ಏಯ್, ಬುದ್ಧಿ ಇದ್ದು ಮಾತಾಡ್ರಿ. ಟಾಟಾ ಕಂಪ್ನಿ ಓನರ್ ಅವನೇ ಸಾವಿರಾರು ಜನ ಕೆಲಸ ಕೊಡ್ತಾನೆ, ಹೌದೇನಪ್ಪ? ಅವನೇ ಬಂದ್ ಫಿಟ್ ಮಾಡಿದ್ರೆ ನೇನಾ? ಯೋಚನೆ ಮಾಡ್ರಿ. ದನ ಕಟ್ಟಿದ್ದೀನಿ, ಎಷ್ಟ್ ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ, ಎಷ್ಟ್ ಜನಕ್ಕ. ಆಮೇಲೆ ನಾ ಏರ್ ಕೆಲವ್ರು ಹೇಳೋದು ಅಪ್ಪನ್ ದುಡ್ಡು ಇಟ್ಕೊಂಡು, ಹೌದಪ್ಪ ಅದಕ್ಕೆ ಆಲ್ರೆಡಿ ಕೊಟ್ಬಿಟ್ಟಿದ್ದೀನಿ, ಅದ್ರ ಬಗ್ಗೆ ಮಾತಾಡಲ್ಲ, ಅಲ್ಲಲ್ಲ ಅದ್ರ ಬಗ್ಗೆ ಮಾತಾಡಲ್ಲ. ಅಟ್ಲೀಸ್ಟ್ ನಾನು ದನದ ಮೇಲನ ಹಾಕಿ ಶೋಕಿ ಕಲಿಸ್ತಾ ಇದ್ದೀನಲ್ಲ, ಇಸ್ಪೀಟ್ ಆಡಿಲ್ಲ, ಮನೆ ಹಾಳು ಮಾಡ್ಕೊಳೋ ಕೆಲ್ಸಗಳು ಮಾಡಿಲ್ಲ, ಕರೆಕ್ಟಪ್ಪ? ಇಷ್ಟೇ ಇರೋದು. ಅವ್ರಿಗೇನ್ ಗೊತ್ತಾ, ಯಾಕ ಅವ್ರು ನೋಡ್ರಿ ಟೀಕಾ ಉರಿ, ಯಾಕ ಹೊಟ್ಟೆ ಉರಿ, ಅದ್ಯಾರ ಹುಡುಗನ ಹೇಳೋರು ನೋಡ್ರಿ, ಹಂಗೆ ಇವ್ರಿಗೆ ಏನೂ ಆಗಲ್ಲ ಜೀವನದಲ್ಲಿ ಅವ್ರು ಮಾಡಕ, ಕರೆಕ್ಟಾ? ಏನೋ ಒಂದ್ ಮಾತಾಡ್ಬೇಕು, ಮಾತಾಡ್ತಾರೆ. ಒಂದೇ ಒಂದ್ ನಿಮಿಷ, ಅಲ್ಲ ಉಳುಮೆ ಕೇಳೋದು ಯಾರೋ ಪಾಪ ಗೊತ್ತಾ ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ಮಾತಾಡಿಲ್ಲ, ಕ್ಯಾಶುವಲ್ ಆಗಿ ನಾನು ಹೇಳ್ತಾ ಇರೋದು ನಿಮ್ಗ. ಇವಾಗ ಒಂದು ಎಳನೀರ್ ಮರ, ಯಾವ್ದೋ ತೆಂಗಿನ ಮರ ಅಂತ ನಾವಂತೀರಿ, ಕಲ್ಪವೃಕ್ಷ ಅಂತ ಕೆಲವರು ಅಂತಾರೆ, ನಾವು ಕ್ಯಾಶುವಲ್ ಆಗಿ ಹೇಳ್ತಾ ಇದ್ದೀವಿ. ಒಂದು ಗೊಲೆನಲ್ಲಿ, ಒಂದು ಗೊಲೆ ಎಳ್ನೀರಲ್ಲಿ 20 ಕಾಯಿ ಅಂತ ಇಕ್ಕೊಳ್ರಿ ಎಕ್ಸಾಂಪಲ್. 20 ಕಾಯಿನೂ ಎಳ್ನೀರ್ ಆಗೋ ಮರನೂ ಐತೆ, 20 ಕಾಯಿಯಾಗಿ ಬಿರೇ ಎರಡೇ ಕಾಯಿ ಕಟ್ಟೋದು ಐತೆ, ಇಲ್ಲ 20ರಾಗ 10 ಗೂಬೆಕಾಯಿ ಆಗ್ತದೆ, 10ರಾಗ ನೀರ್ ಇರ್ತದೆ. ನೀರ್ ಹಟ್ಟದವ್ನ ಯಾರು? ಇದ್ರನ್ನ ಗೂಬೆಕಾಯಿ ಮಾಡ್ದವ್ನ ಯಾರು? ಯಾರಪ್ಪ? ಯಾರಾದ್ರೂ ಹೋಗಿ ಪಂಪ್ ಸೆಟ್ ಇಕ್ಕೊಂಡು ಇದಕ್ ನೀರ್ ಬಿಡ್ತಾರ? ಎಷ್ಟೇ ಮಾಡ್ರಿ. ಆಮೇಲೆ ಇನ್ನ ಒಂದು ನೀರ್ ಕಟ್ಟೋ ಮರದಾಗ ಟೇಸ್ಟ್ ಕಮ್ಮಿ, ಯಾವುದು ಅದನ್ ಕದೇನೇನೆ ಈ ಡ್ರಾಟ್ ಅಂತೀರಿ, ಈ ಬೆಟ್ಟ ಗುಟ್ಗಳು ಇದ್ರಾಗಿರೋ ಮರ, ಅದ್ರಾಗ ಸಿಹಿ ಜಾಸ್ತಿ ಅಲ್ವಾ? ಹಂಗೆ ಈ ಭೂಮಿ ತಾಯಿನಾಗ ಹುಟ್ಟಿ ಇನ್ನೇನೋ ಪಾಪ ಇದ್ರು ಅದನ್ನ ಪ್ಯೂರ್ ಮಾಡಿ ಕೊಡೋದು. ಇವಾಗ ಹಸು ಏನೇನ್ ತಿಂದ್ರು ಹಾಲು ಕೊಡ್ತದ ಅಮೃತ ಅಲ್ವಾ? ಇದ್ರ ಬಗ್ಗೆ ಮಾತಾಡ್ಬೇಕು. ಏನಂತಂದ್ರೆ ವಯಸ್ಸಿರೋವರೆಗೂ ದುಡ್ಸ್ಕೊಳೋದು, ವಯಸ್ಸಾದ್ಮೇಲೆ ಕೊಟ್ಬಿಡೋದು. ಇವತ್ತು ನಮ್ ರಾಮ ಲಕ್ಷ್ಮಣ ಇಲ್ಲಿ ಬರೀಲಿ, ಯಾರು ಗಮನಿಸಿಲ್ಲ, ನೀವು ಬಂದಿಲ್ಲ ಅದಿಲ್ಲ. ನಾಳೆ ಬೆಳಗ್ಗೆ ದೀಪಗಳಿಗೆ ಬರ್ತವೆ. ಅವು ರಾಜರ ತರನೇ ಇರ್ಬೇಕು, ಬರ್ಬೇಕು, ಮೆರವಣಿಗೆ ಮುಗಿಸ್ಕೊಂಡು ಹೋಗ್ಬೇಕು, ಮನೆಗೆ ಆರಾಮಾಗಿ ಮಲಗ್ಬೇಕು, ಆಯ್ತಾ? ಯಾರೋ ಒಂದ್ ಜೊತೆ ಎತ್ನ 10 ಪರ್ಸೆ ಮಾಡಿಸಿರೋರು ಹಾಕ್ರಿ ಕಮೆಂಟ್, ಪರವಾಗಿಲ್ಲ, ತಪ್ಪೇನಿಲ್ಲ. 10 ಪರ್ಸೆ ಮಾಡವಪ್ಪ ಅವ, ಆಯ್ತಾ? ಆ ಕಾರಣಕ್ಕ ಯಾಕಪ್ಪ ಯಾವ ರಮಣ್ಯ? ಲೇ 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 ಲೇ, ನೀನ್ ಎದ್ದೇ ಬಿಡು, ಆತ್ನ ಯಾಕೆ ಹಂಗ್ ಹೊಡಿತಾ ಇದ್ದೀಯ? ಏಯ್ ಏಯ್ ಕುತ್ಕರ, ನೀನ್ ಕುತ್ಕರ. ಹಾ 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 ನೋಡ್ದೆ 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 ನೋಡಿ. 5 ನಿಮಿಷ ಅಣ್ಣ, 5 ನಿಮಿಷ. When I am here you don't fear, be there. ಇದು ಇರೋಣ, 5 ನಿಮಿಷ ಇರು. ಆಮೇಲೆ.